ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಅವರಿಂದ ಬಂದಿರುವ ಹೊಸ ಪ್ರೋಮೋ ಇಂಟ್ರೆಸ್ಟಿಂಗ್ ಆಗಿದೆ. ಈ ಪ್ರೋಮೋದಲ್ಲಿ ಸ್ಪರ್ಧಿಗಳು ಮನೆ ವಿಲನ್ ಯಾರು ಅಂತ ಹೇಳ್ಬೇಕಾಗುತ್ತೆ. ಕಾರಣ ಕೊಡುವಾಗಲೇ ಜಗಳ ಸ್ಟಾರ್ಟ್ ಆಗ್ತಿದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ನಿಮಗೆಲ್ಲ ಗೊತ್ತಿದೆ, ಓಪನ್ ನಾಮಿನೇಷನ್, ಓಪನ್ ಒಪಿನಿಯನ್ ಕೊಡುವಂತ ಕೆಲಸ ಬಂದ್ರೆ ಜಗಳ, ವಾದ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲವೂ ಖಂಡಿತ ಬರುತ್ತೆ. ಇಲ್ಲಿಯೂ ಕೂಡ ಅದೇ ಸೀನ್ ಆಗಿದೆ. ಇವತ್ತು ಪ್ರೋಮೋದಲ್ಲಿ ಸ್ಪಷ್ಟವಾಗಿರೋದು ಅಂದ್ರೆ ರಕ್ಷಿತಾ ಕಾವ್ಯ ನಡುವೆ ಈಗಾಗಲೇ ಇದ್ದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇನ್ನೂ ಜಾಸ್ತಿ ಆಗಿರುವಂತೆ ಕಾಣಿಸುತ್ತೆ. ಇಬ್ಬರು ಕೂತ್ಕೊಂಡು ಸರಿಯಾಗಿ ಮಾತಾಡ್ಕೊಂಡ್ರೆ ಸಮಸ್ಯೆ ಸಾಲ್ವ್ ಆಗುತ್ತೆ. ಆದ್ರೆ ಯಾರು ಕೂತ್ಕೊಳ್ಳೋಕೆ ರೆಡಿ ಇಲ್ಲ, ಹಿಂದೆ ಮುಂದೆ ಮಾತ್ರ ಜಾಸ್ತಿ ಮಾತಾಡ್ತಾರೆ. ಇನ್ನು ನಾಮಿನೇಷನ್ ಮಾಡಿರೋದು ರಕ್ಷಿತಾ ಕ ಚೈತ್ರ ಅವರನ್ನ. ಅವತ್ತು ಜೀರೋ ಕೊಟ್ಟ ವಿಷಯಕ್ಕೆ ಇರಬಹುದು ಅಥವಾ ಬೇರೆ ಒಪಿನಿಯನ್ ಇರಬಹುದು, ಆದ್ರೆ ಚೈತ್ರಕ್ಕೆ ಸುಮ್ಮನೆ ತಗೊಳ್ಳಲ್ಲ, ಜಗಳ ಆಗುತ್ತು ಪಕ್ಕ. ಹಾಗೆ ರಾಶಿಕಾ ಧ್ರುವಂತ್ ಅವರನ್ನ, ಇನ್ನು ರಜತ್ ಅಶ್ವಿನಿ ಗೌಡ ಅವರನ್ನ, ಹಾಗೆ ಗಿಲ್ಲಿ ನಟ ಕಾವ್ಯ ಅವರನ್ನ. ಇದು ನಿನ್ನೆ ಎಪಿಸೋಡ್ ನೋಡಿದ್ರೆ ಯಾರಿಗೂ ಅಚ್ಚರಿ ಇಲ್ಲ. ಗಿಲ್ಲಿ ಅವರ ಸೀಕ್ರೆಟ್ ಟಾಸ್ಕ್ ಕ್ಲಿಯರ್ ಆದ್ಮೇಲೆ ಎಲ್ಲ ಜಾಸ್ತಿ ಆಗ್ತಿದೆ. ಇನ್ನು ಸ್ಪಂದನ ಕಾವ್ಯ ಅವರು ರಕ್ಷಿತಾ ಶೆಟ್ಟಿಯನ್ನ ನಾಮಿನೇಟ್ ಮಾಡಿದ್ದಾರೆ. ಇಬ್ಬರು ಕೂಡ ರಕ್ಷಿತಾ ಅವರಿಗೆ ವಿಲನ್ ಕೊಟ್ಟಿದ್ದಾರೆ. ಇಲ್ಲಿಯೇ ಡೌಟ್ ಕ್ರಿಯೇಟ್ ಆಗ್ತಿದೆ. ಹಿಂದು ಮುಂದೆ ಮಾತಾಡೋದು ಬದಲು ನೇರವಾಗಿ ರಕ್ಷಿತಾ ಜೊತೆ ಮಾತಾಡಿದ್ರೆ ಒಳ್ಳೆಯದು. ಇನ್ನು ಪ್ರೋಮೋದಲ್ಲಿ ಹೈಲೈಟ್ ಆಗಿರೋದು ರಕ್ಷಿತಾ ಹೇಳಿರೋದು, ನೀವು ರಿಯಲ್ ಕಾವ್ಯ ಅಲ್ಲ. ಕಾವ್ಯ ಹೇಳ್ತಾರೆ, ನೀನು ಓವರ್ ಡ್ರಾಮೆಟಿಕ್ ವಾದ ಮಾಡಿದ್ರೆ ಮಾಡು, ಇಲ್ಲ ಅರ್ಧಕ್ಕೆ ಹೋಗಿ ಕೂತ್ಕೊಳ್ತೀಯ. ಇಲ್ಲಿ ಇಬ್ಬರು ತಪ್ಪಂತೂ ಇದೆ, ಆದ್ರೆ ತಾಳ್ಮೆ ಇರೋರು ಮಾತ್ರ ಗೆಲ್ತಾರೆ. ಅದನ್ನ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಯಾರು ಫಾಲೋ ಮಾಡ್ತಿಲ್ಲ. ನನ್ನ ಪ್ರಕಾರ ಈ ಮನೆಯ ಮೇನ್ ವಿಲನ್ ಎಂದರೆ ಗಿಲ್ಲಿ, ರಕ್ಷಿತಾ, ಕಾವ್ಯ ಇವರ ನಡುವೆ ಓಡ್ತಿರೋ secret task, jealousy plus misunderstanding ಮತ್ತೆ ಹಿಂದು ಮುಂದೆ ಮಾತಾಡೋದು, ಇವೆಲ್ಲ ಕೂಡಿ ಈ ವಾರ ಗಂಡಾಂತರ ಆಗ್ತಿದೆ. ನಿಮ್ಮ ಪ್ರಕಾರ ಈ ಮನೆಯ ಮೇನ್ ವಿಲನ್ ಯಾರು ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.